ಲಾರ್ಡ್. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮ್ಮ ದೇವರು ಒಳ್ಳೆಯವರು, ಒಳ್ಳೆಯದನ್ನೇ ಮಾಡುವವರಿದ್ದಾರೆ ಪ್ರಿಯರೇ. ದೇವರು ಮಾಡಿರುವಂಥ ಉಪಕಾರವನ್ನ ನಾವು ಎಂದಿಗೂ ಮರೆಯಬಾರದು. ಈ ದಿನದ ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಯೆಶಾಯನ ಪ್ರವಾದನ ಗ್ರಂಥ 49ನೇ ಅಧ್ಯಾಯ ಅದರ 16ರಲ್ಲಿ ಹೀಗೆ ಬರುತ್ತದೆ: ಇಗೋ, ನನ್ನ ಅಂಗೈಗಳಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ. ಪ್ರೀತಿಯ ದೇವಜನರೇ, ಒಂದು ವೇಳೆ ತಾಯಿ ತನ್ನ ಹೆತ್ತ ಮಗುವನ್ನ ಮರೆತರೂ ಕೂಡ ಪರಲೋಕದಲ್ಲಿರುವಂಥ ನಮ್ಮ ದೇವರು ಒಂದು ಕ್ಷಣವಾದರೂ ನಮ್ಮನ್ನು ಮರೆಯಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಯಾಕಂದರೆ ನಮ್ಮ ದೇವರು ತನ್ನ ಅಂಗೈಗಳಲ್ಲಿ ನಮ್ಮನ್ನು ಚಿತ್ರಿಸಿಕೊಂಡಿರುವಾಗ, ತನ್ನ ಹಸ್ತದಲ್ಲಿ ನಮ್ಮನ್ನು ರೂಪಿಸಿಕೊಂಡಿರುವಾಗ ಆತನು ಯಾವ ಕಾರಣಕ್ಕೂ ಕೂಡ ನಮ್ಮನ್ನು ತೊರೆಯುವವನಲ್ಲ ಮತ್ತು ನಮ್ಮನ್ನು ಮರೆಯುವವನಲ್ಲ ಪ್ರಿಯರೇ. ಒಂದು ಸ್ಟೋರಿಯನ್ನು ನಿಮ್ಮೊಂದಿಗೆ ನಾನು ಹೇಳ್ಕೊಳ್ತೇನೆ. ಅದೇನೆಂದರೆ, ಒಬ್ಬ ಮನುಷ್ಯನು ತಾನು ಸಮುದ್ರದ ದಡದ ಮೇಲೆ ನಡೆದುಕೊಂಡು ಹೋಗ್ತಿರ್ಬೇಕಾದ್ರೆ ಅವನ ಒಂದು ಕನೆಕ್ಷನ್ ಯಾವಾಗಲೂ ದೇವರೊಟ್ಟಿಗೆ ಆಗಿರ್ತದೆ ಪ್ರಿಯರೇ. ಅವನು ಯಾವಾಗಲೂ ದೇವರೊಟ್ಟಿಗೆ ಮಾತನಾಡ್ಕೊಂತ ಹೋಗ್ತಿರ್ಬೇಕಾದ್ರೆ ಯಾವಾಗಲೂ ಸಮುದ್ರದ ಮೇಲೆ 4 ಹೆಜ್ಜೆಯನ್ನ ಅವನು ಪ್ರತಿದಿನ ಕಾಣ್ತಾನೆ. ಮತ್ತು ಅವನು ಏನ್ ಭಾವಿಸ್ತಾನೆ, 2 ಹೆಜ್ಜೆಗಳು ನನ್ನದು ಮತ್ತು ಇನ್ನೂ 2 ಹೆಜ್ಜೆಗಳು ನನ್ನ ದೇವರದಾಗಿದೆ, ನನ್ನ ದೇವರು ಯಾವಾಗಲೂ ನನ್ನ ಸಂಗಡ ನಡೆದುಕೊಂಡು ಬರ್ತಾ ಇದ್ದಾನೆ ಎಂಬುದಾಗಿ ಅವನು ಸಂತೋಷವುಳ್ಳವನಾಗ್ತಾನೆ ಪ್ರಿಯರೇ. ಅದೇ ರೀತಿಯಾಗಿ ಒಂದು ದಿನ ಅವನಿಗೆ ಒಂದು ದೊಡ್ಡ ಬಿರುಗಾಳಿಯ ರೀತಿಯಲ್ಲಿ ಶೋಧನೆಗಳು ಬಂದಾಗ, ಸಮುದ್ರದ ಅಲೆಗಳ ರೀತಿಯಲ್ಲಿರುವಂತಹ ಒಂದು ಕಷ್ಟಗಳು ಅವನ ಎದುರು ಉಂಟಾದಾಗ ಅವನೇನಾಗ್ತಾನೆ, ಸಮುದ್ರದ ಹಾದಿಯಲ್ಲಿ ನಡೆದುಕೊಂಡು ಹೋಗ್ತಿರ್ಬೇಕಾದ್ರೆ ಕೇವಲ 2 ಹೆಜ್ಜೆಯನ್ನ ಕಂಡು ಅವನು ಬೇಸರಗೊಳ್ತಾನೆ ಪ್ರಿಯರೇ. ಅವನು ಯಾವ ರೀತಿಯಾಗಿ ದೇವರೊಟ್ಟಿಗೆ ಪ್ರಾರ್ಥನೆ ಮಾಡ್ತಾನೆ, ಅಪ್ಪ ದೇವರೇ, ಕಷ್ಟ ಅಂತ ಬಂದಾಗ ನನ್ನನ್ನು ಕೈ ಬಿಟ್ಬಿಟ್ಟಿಯಾ, ನನ್ನ ಶೋಧನೆಗೆ ಒಳಗಾಗಿರುವಾಗ ನನ್ನನ್ನು ಮರೆತು ಬಿಟ್ಟಿಯಾ, ಇವಾಗ ನನ್ನ ಜೊತೆ ಬರೋದಿಲ್ವಾ ಎಂಬುದಾಗಿ ಅವನು ಅಳುತ್ತಾ ಗೋಳಾಡುತ್ತಾ ದೇವರೊಟ್ಟಿಗೆ ಮಾತನಾಡುವಾಗ ದೇವರು ಅವನೊಟ್ಟಿಗೆ ಮಾತಾಡ್ತಾರೆ ಪ್ರಿಯರೇ. ಅದೇನೆಂದರೆ, ಅಯ್ಯೋ ಮೂರ್ಖ, ಅಯ್ಯೋ ದಡ್ಡ, ಆ ನೀನು ಕಾಣ್ತಿರುವಂಥ 2 ಹೆಜ್ಜೆಗಳು ನಿನ್ನದಲ್ಲ, ಆ 2 ಹೆಜ್ಜೆಗಳು ನನ್ನದು. ಕಷ್ಟ ಬಂದಾಗ ಆ ಕಷ್ಟಗಳನ್ನು ಎದುರಿಸಲಿಕ್ಕೆ ನಿನ್ನ ಕೈಲಾದಾಗ ನಾನೇನು ಮಾಡ್ತಾ ಇದ್ದೇನೆ, ನಿನ್ನನ್ನು ನನ್ನ ಹೆಗಲ ಮೇಲೆ ಹೊತ್ತುಕೊಂಡು ನಡೀತಾ ಇದ್ದೇನೆ. ಆ 2 ಹೆಜ್ಜೆಗಳು ನಿನ್ನದಲ್ಲ, ನಾನು ನಿನ್ನನ್ನು ನನ್ನ ಹೆಗಲ ಮೇಲೆ ಹೊತ್ತುಕೊಂಡು ನಾನು ನಡೆದು ಹೋಗುವಂತಹ ಹೆಜ್ಜೆಗಳು ನನ್ನದಾಗಿದೆ. ಮೂರ್ಖ, ನಿನ್ನನ್ನು ನನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂಬುದಾಗಿ ನಮ್ಮ ದೇವರು ಅವನೊಟ್ಟಿಗೆ ಮಾತನಾಡ್ತಾನೆ ಪ್ರಿಯರೇ. ಇದೇ ಪರಿಸ್ಥಿತಿಯಲ್ಲಿ ನಾವು ಕೆಲವು ಬಾರಿ ಶೋಧನೆಗಳ ಮಧ್ಯದಲ್ಲಿ, ಕಷ್ಟಗಳ ಮಧ್ಯದಲ್ಲಿ ಹಾದು ಹೋಗುತ್ತಿರಬೇಕಾದ್ರೆ ನಾವೇನು ಅನ್ಕೊಳ್ತೇವೆ, ದೇವರು ನಮ್ಮ ಸಂಗಡವಿಲ್ಲ, ದೇವರು ನಮ್ಮನ್ನ ಕೈ ಬಿಟ್ಬಿಟ್ಟಿದ್ದಾನೆ, ದೇವರು ನಮ್ಮನ್ನ ಮರ್ತೇ ಬಿಟ್ಬಿಟ್ಟಿದ್ದಾನೆ ಎಂಬುದಾಗಿ ನಾವು ಅಳುವಾಗ ದೇವರು ಕೂಡ ನಮ್ಮೊಂದಿಗೆ ಈ ವಾಕ್ಯದ ಮುಖಾಂತರವಾಗಿ ಮಾತನಾಡುವವನಾಗಿದ್ದಾನೆ ಪ್ರಿಯರೇ. ಏನೆಂದರೆ, ಆತನು ನಮ್ಮನ್ನ ಆತನ ಕೈಗಳಲ್ಲಿ ಚಿತ್ರಿಸಿಕೊಂಡಿದ್ದಾನೆ. ಯಾವಾಗಲೂ ಕೂಡ ಆತನು ನಮ್ಮನ್ನ ಮರೆಯುವವನಲ್ಲ, ಆತನು ನಮ್ಮನ್ನ ತೊರೆಯುವವನಲ್ಲ. ಕಷ್ಟಗಳು ಬಂದಾಗ, ಶೋಧನೆಗಳು ಬಂದಾಗ ಆತನ ಹೆಗಲ ಮೇಲೆ ಹೊತ್ತುಕೊಂಡು ನಮ್ಮನ್ನ ಸಾಗಿಸುವವನಾಗಿದ್ದಾನೆ ಪ್ರಿಯರೇ. ಈ ವಾಕ್ಯವು ನಿಮಗೆ ಅರ್ಥವಾಗಿದೆ ಎಂಬುದಾಗಿ ನಾನು ಅಂದುಕೊಳ್ತೇನೆ. ನೀವು ಗೋಳಾಡಬೇಡ್ರಿ, ನೀವು ಅಳಬೇಡಿರಿ, ನೀವು ಚಿಂತಿಸಬೇಡಿರಿ. ಕರ್ತನು ನಿಮ್ಮೊಂದಿಗೆ ಇದ್ದು ನೀವು ಹೋಗುವಂತಹ ಹಾದಿಯಲ್ಲಿ ನಿಮ್ಮನ್ನ ನಡೆಸಿಕೊಂಡು ಹೋಗುವವನಾಗಿದ್ದಾನೆ ಪ್ರಿಯರೇ. ನೀವು ಕಳೆದುಕೊಂಡಿದ್ದನ್ನೆಲ್ಲ ದೇವರು ತಿರುಗಿ ಮತ್ತೆ ಬರಮಾಡುವವನಾಗಿದ್ದಾನೆ. ನೀವು ಕಳೆದುಕೊಂಡಿರುವಂಥ ಅವಮಾನಗಳನ್ನು, ನೀವು ಕಳೆದುಕೊಂಡಿರುವಂಥ ನಿಮ್ಮ ಒಂದು ಗೌರವವನ್ನು ದೇವರೇನು ಮಾಡ್ತಾನೆ, ತಿರುಗಿ ನಿಮಗೆ ಎರಡರಷ್ಟು ಬರ ಮಾಡುವವನಾಗಿದ್ದಾನೆ ಪ್ರಿಯರೇ. ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ನಿಮ್ಮೊಂದಿಗಿರಲಿ. ಆಮೇನ್.